ನಂಜನಗೂಡು ಲೋಕಸಭಾ ಕ್ಷೇತ್ರದಲ್ಲಿ ಶೇಕಡ ಅರವತ್ತೆಂಟು ಪಾಯಿಂಟ್ ಎಂಟು ಒಂಬತ್ತರಷ್ಟು ಮತದಾನ ನಡೆದಿದೆ. ಚುನಾವಣೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದೆ ಶಾಂತಿಯುತವಾಗಿ ನಡೆದು ಅಭ್ಯರ್ಥಿಗಳ ಭವಿಷ್ಯ ಮತಗಟ್ಟೆಯಲ್ಲಿ ಭದ್ರವಾಗಿದೆ. ಕೆಲವು ಮತಗಟ್ಟೆಗಳಲ್ಲಿ ಬೆಳಗ್ಗೆ ಮಂದಗತಿಯಲ್ಲಿ ಪ್ರಾರಂಭವಾದ ಮತದಾನ ಸಂಜೆ ಹೊತ್ತಿಗೆ ಬಿರುಸಿನಿಂದ ನಡೆಯಿತು. ನಗರ ಪ್ರದೇಶ ಸೇರಿದಂತೆ ಗ್ರಾಮೀಣ ಭಾಗಗಳಲ್ಲಿ ಯುವಕರು, ಮಹಿಳೆಯರು, ಪುರುಷರು ಸೇರಿದಂತೆ ಸರತಿ ಸಾಲಲ್ಲಿ ಬಂದು ಮತದಾನ ಮಾಡಿದರೆ ವಿಕಲಚೇತನರು ಮತ್ತು ವಯೋವೃದ್ಧರಿಗಾಗಿ ವೀಲ್ ಚೇರ್ಗಳನ್ನು ಬಳಸಲಾಗಿತ್ತು. ಬಿರು ಬಿಸಿಲಿನಲ್ಲೂ ರಾಜಕೀಯ ಪಕ್ಷಗಳ ಮುಖಂಡರು ಮತಗಟ್ಟೆಯ ನೂರು ಅಡಿ ಅಂತರದಲ್ಲಿ ನಿಂತು ಮತದಾನಕ್ಕೆ ಹೋಗುವ ಮತದಾರರನ್ನ ತಡೆದು ತಮ್ಮ ತಮ್ಮ ಅಭ್ಯರ್ಥಿಗಳ ಪರ ಮತ ನೀಡುವಂತೆ ಮತಯಾಚನೆ ಮಾಡಿ ಫೈನಲ್ ಟಚ್ ಕೊಡ್ತಾ ಇದ್ರು.
ಇವತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಚುನಾವಣೆ ಇವತ್ತು ಹಬ್ಬದ ರೀತಿ ಸಂಭ್ರಮಿಸ್ತಾ ಇದೆ. ನಮ್ಮ ನಂಜನಗೂಡು ತಾಲೂಕಿನ ದೇಬ್ರು ಗ್ರಾಮ ಪಂಚಾಯಿತಿ ಹಾಗೂ ದೇಬೂರಿನಲ್ಲಿ ಮೂರು ಬೂತ್ಗಳು ಬರ್ತವೆ. ಮೂರು ಬೂತ್ಗಳಲ್ಲಿ ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಓಟು ಒಟ್ಟು ಮೂರು ಬೂತಿಂದ. ಇವಾಗ ಸುಮಾರು ಐದು ಗಂಟೆ ಸಮಯ ಆಗಿದೆ. ಎರಡು ಸಾವಿರದ ಇನ್ನೂರ ಇಪ್ಪತ್ತು ಓಟು ಈಗ ಮೂರು ಬೂತಿಂದ ಈಗ ಮತ ಚಲಾವಣೆ ಆಗಿದೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇತಿಹಾಸದಲ್ಲೇ ಬಿ ಜೆ ಪಿಯಿಂದ ಯಾರೂ ಕೂಡ ಒಂದು ಬೂ ಒಂದು ಟೇಬಲ್ ಕೂಡ ಹಾಕ್ದೆ ಸಂಪೂರ್ಣವಾಗಿ ಕಾಂಗ್ರೆಸ್ಗೆ ಎಲ್ಲ ಈ ಐದು ಯೋಜನೆಗಳನ್ನು ಇಷ್ಟಪಟ್ಟು ಇವತ್ತು ಸಂಪೂರ್ಣವಾಗಿ ಸಹ ನಮ್ಮ ದೇಬೂರು ಗ್ರಾಮದ ಮತದಾರ ಬಂಧುಗಳು ಕಾಂಗ್ರೆಸ್ಗೆ ಅಭೂತಪೂರ್ವ ಒಂದು ಬೆಂಬಲವನ್ನು ಈ ಸಂದರ್ಭದಲ್ಲಿ ಸೂಚಿಸಿದ್ದಾರೆ. ಹಾಗಾಗಿ ತಮ್ಮ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ. ದೇಬೂರು ಅಶೋಕ್, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್.